ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ 7ನೇ ತರಗತಿಯ ವಿಷಯ ಕನ್ನಡ ಪಾಠ ಅಲ್ಲ, ಪದ್ಯದ ಹೆಸರು ಹುತ್ತರಿ ಹಾಡು. ಓಕೆ, ಕೃತಿಕಾರರ ಹೆಸರು ಅಂದರೆ ಕವಿಯ ಹೆಸರು ಶ್ರೀ ಪಂಜೆ ಮಂಗೇಶ್ವರರಾವ್ ಅವರು ಬರೆದಿರುವಂಥದ್ದು. ಇಲ್ಲಿ ಕವಿಕೃತಿ ಪರಿಚಯಕ್ಕೆ ಬೇಕಾದಂಥ ಒಂದು ಚಿಕ್ಕದಾದಂಥ ಒಂದು ಪರಿಚಯ ಇರುತ್ತದೆ. ಇಲ್ಲಿ ತುಂಬ ಚಿಕ್ಕ ಒಂದು ಪದ್ಯ ಇದು. ಓಕೆ, 1 ಮಾರ್ಕ್ಸಿನ ಕ್ವಶನ್ ಅಷ್ಟೇ ಇರುತ್ತದೆ ಇದು. ಓಕೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅನ್ನೋದು 5 ಪ್ರಶ್ನೆಗಳು ಮಾತ್ರ ಇರುತ್ತೆ. ಕಾವೇರಿಯು ಹೇಗೆ ಮತ್ತು ಹೊಳೆಯುತ್ತಾಳೆ? ಇಲ್ಲಿ ಮುಗಿಲಿನ ಮಿಂಚಿನಂತೆ, ಅಷ್ಟೇ ಸಾಕು, ಬರೆದ್ರೆ ಸಾಕು. ಇಲ್ಲಿ ನೆಕ್ಸ್ಟ್ನೇ ನೋಡಿ, ಕೊಡಗಿನ ಕಡುಗಲಿನ ಹಿರಿಯರ ಸೋಲು, ಇಷ್ಟು ಬರೆದ್ರೆ ಸಾಕು. ಕೊಡಗು ಯಾವ ಗಿರಿಯಿಂದ ಯಾವ ಗಿರಿಯ ಪರ್ಯಂತ ಬೆಳೆದಿದೆ? ಇಲ್ಲಿ ಕೊಡಗು ಬೊಮ್ಮಗಿರಿಯಿಂದ ಪುಷ್ಪಗಿರಿಯವರೆಗೆ ಬೆಳೆದಿದೆ. ತವರು ಮನೆ ಅಂತ ಕೇಳಿದರೆ ಇದಿಷ್ಟು ಬರೆದ್ರೆ ಸಾಕು. ಚಿಕ್ಕ ಚಿಕ್ಕದಾದಂಥ ಒಂದು ಪದ್ಯ ಇದು, ಇಷ್ಟೇ ಬರೆದ್ರೆ ಸಾಕು. ಐದೇ ಐದು ಕ್ವಶನ್ಗಳಿರುತ್ತದೆ ಇದರಲ್ಲಿ ಮಕ್ಕಳೇ. ತುಂಬ ಸುಲಭವಾಗಿದೆ, ಇದನ್ನು ಬರೀಬಹುದು ನೀವು. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye bye.